CNS Ganganagar ಪುಟ್ಟ ಪೋರಿಯ ತೊದಲ ನುಡಿಯ ಪುಟ್ಟ ಭಾಷಣ ಕೇಳಲು ಅದ್ಭುತ.
ಸಮಾರಂಭದ ಅಧ್ಯಕ್ಷರೇ, ಅತಿಥಿಗಳೇ ಹಾಗೂ ನನ್ನ ಗುರುಗಳೇ ಹಾಗೂ ನನ್ನ ಸಹೋದರ ಸಹೋದರಿಯರೇ, ಈ ಸಭೆಯಲ್ಲಿರುವ ಎಲ್ಲರಿಗೂ ನನ್ನ ನಮಸ್ಕಾರಗಳು ಹಾಗೂ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳು. ಸ್ವತಂತ್ರ ದಿನ ಒಂದೆರಡು ತೊದಲ ನುಡಿಗಳನ್ನು ಹೇಳಲು ಬಯಸುತ್ತೇನೆ. ಇದರಲ್ಲಿ ಏನಾದರೂ ತಪ್ಪಿರಲಿ ಕ್ಷಮೆ ಇರಲಿ. 1947 ಆಗಸ್ಟ್ 15ರಂದು ಭಾರತವು ಬ್ರಿಟಿಷ್ ಆಳ್ವಿಕೆಯಿಂದ ಸ್ವತಂತ್ರ ಪಡೆಯಿತು. ನಮ್ಮ ಮಹಾ ಸ್ವತಂತ್ರ ಹೋರಾಟಗಾರರಾದ ಮಹಾತ್ಮ ಗಾಂಧೀಜಿ, ಜವಾಹರ್ಲಾಲ್ ನೆಹರು, ಸುಭಾಷ್ ಚಂದ್ರ ಬೋಸ್, ಸರ್ದಾರ್ ವಲ್ಲಭಾಯ್ ಪಟೇಲ್ ಇನ್ನೂ ಹಲವಾರು ನಾಯಕರು ನಮ್ಮ ದೇಶದ ಸ್ವಾತಂತ್ರ್ಯಕ್ಕಾಗಿ ತಮ್ಮ ಜೀವವನ್ನು ಒಡವಾಗಿಟ್ಟು ನಮಗೆ ಸ್ವತಂತ್ರ ತಂದು ಕೊಟ್ಟರು. ಹಾಗಾಗಿ ನಾವೆಲ್ಲರೂ ಅವರನ್ನ ಗೌರವಿಸೋಣ. ಇಷ್ಟು ಹೇಳಿ ನನ್ನ ಪುಟ್ಟ ಭಾಷೆಯನ್ನು ಮುಗಿಸುತ್ತೇನೆ.
ಈ ತೊದಲು ನುಡಿಯ ಭಾಷಣ ಕೇಳಲು ಆಗಿತ್ತಲ್ಲವೇ?
ಜೈ ಹಿಂದ್, ಜೈ ಭಾರತ್ ಮಾತೆ.
ಮತ್ತೊಂದು ಮುಖ್ಯವಾದ ವಿಷಯ ಏನೆಂದರೆ, 3 ವರ್ಷದ ಮಕ್ಕಳಿಗೆ ತನ್ನ ಬೆರಳಲ್ಲಿ ಪೆನ್ಸಿಲ್ನ ಹಿಡ್ಕೊಳಕ್ಕೆ ಆಗೋದಿಲ್ಲ, ಆದ್ರೆ ಅಕ್ಷರ ಬರಿಬೇಕು.
ಬಹಳ
ಅದ್ ಹೇಗೆ?
ಅದಕ್ಕಾಗಿ ಸುಲಭವಾಗಿ ಬರೆಯಲು ಒಂದು ಉಪಾಯವನ್ನು ಹೇಳಿಕೊಡುತ್ತೇನೆ.
ಸುಲಭವಾಗಿ ಬರೀಲಿಕ್ಕಾಗಿ ಬೇಕಾದ ಸಾಮಗ್ರಿಗಳು: ಒಂದು,
ಜಡೆಗೆ ಹಾಕೋ ರಬ್ಬರ್ ಬ್ಯಾಂಡ್.
ರಬ್ಬರ್ ಯಾವ ರೀತಿ ಇರ್ಬೇಕಂದ್ರೆ ರಬ್ಬರ್ ಸುಲಭವಾಗಿ ಲೂಸ್ ಆಗಿರ್ಬೇಕು. ಬೆರಳಿಗೆ ಹಾಕೊಂಡಾಗ ಬೆರಳು ಟೈಟ್ ಆಗಿರ್ಬಾರ್ದು, ರಕ್ತ ಚಲನೆ ಸರಾಗವಾಗಿ ಆಗ್ಬೇಕು ಅಂತ ರಬ್ಬರ್ ತಗೋಬೇಕು. ರಬ್ಬರ್ ಬೆಂಡ್ ತಗೊಂಡ್ರೆ ಚೆನ್ನಾಗಿರುತ್ತೆ. ಅದನ್ನ ಈ ರೀತಿ ಹೆಬ್ಬೆರಳು ಮತ್ತು ತೋರ್ಬೆರಳು ಎರಡಕ್ಕೂ ನಾವು ಈ ರೀತಿ ಹಾಕೊಂಡು
ಪೆನ್ಸಿಲ್ ಶಾರ್ಪ್ ಇರೋ ಕಡೆ ತೂರಿಸ್ಕೋಬಾರ್ದು, ಹಿಂಭಾಗದ ತುದಿನ ತೂರಿಸ್ಕೋಬೇಕು. ಹೀಗೆ ರಬ್ಬರ್ ಬೆಂಡನ್ನ ಈ ಪೆನ್ಸಿಲ್ ಕೊನೆ ತುದಿಯನ್ನ ತೂರಿಸ್ಬಿಟ್ಟು ಆ ಒಂದು ಕೆಳಭಾಗದ ರಬ್ಬರ್ ಬೆಂಡನ್ನ ಮೇಲಕ್ಕೆತ್ಕೋಬೇಕು ಅಷ್ಟೇ.
ನಾನು ಈ ತರ ಚುಕ್ಕಿ ಇಟ್ಟಿದ್ದೀನಲ್ಲ, ಆ ತರ ಚುಕ್ಕಿ ಇಟ್ಟು ಕೊಡಬೇಕು ಅಕ್ಷರನ.
ಚುಕ್ಕಿನ ಸೇರ್ಸ್ಕೋತ ಹೋಗಿ ಅಕ್ಷರನ ಅಭ್ಯಾಸ ಮಕ್ಕಳಿಗೆ ಗೊತ್ತಿಲ್ದನೆ ಕಲ್ತು ಹೋಗ್ಬಿಡ್ತಾರೆ. ಮಕ್ಕಳ ಬೆರಳುಗಳಿಗೆ ಒಂದ್ ಹಿಡಿತ ಸಿಗುತ್ತೆ, ಅದು ಪೆನ್ಸಿಲ್ ಆಗ್ಲಿ ಬಳಪ ಆಗ್ಲಿ ಚಾಪೀಸ್ ಆಗ್ಲಿ ಜಾರೋದಿಲ್ಲ.
ಪೆನ್ಸಿಲ್
ಮತ್ತೊಮ್ಮೆ ವಿವರವಾಗಿ ತೋರಿಸ್ತಾ ಇದ್ದೀನಿ.
ಮೇಲೆ ಇರೋ
ರಬ್ಬರ್ ಬೆಂಡು ಕೆಳಕ್ ಹೋಗ್ಬೇಕು, ಕೆಳಗಡೆ ಇರೋ ರಬ್ಬರ್ ಬೆಂಡು ಮೇಲೆ ಬರ್ಬೇಕು ಅಷ್ಟೇ. ಅದು ಲಾಕ್ ಆಯ್ತು. ಚುಕ್ಕಿ ಇಟ್ಟಿರೋ ಆ ಅಕ್ಷರ ಚುಕ್ಕಿನ ಸೇರ್ಸ್ಕೋತ ಹೋಗ್ತಾ ಅಕ್ಷರ ಅಭ್ಯಾಸ ಆಗುತ್ತೆ.
ಚುನ
ಇದು ಸುಲಭವಾದ ಮೆಥಡ್ ಅಕ್ಷರ ಅಭ್ಯಾಸ ಮಾಡ್ಲಿಕ್ಕೆ.
ಮೊಟ್ಟ ಮೊದಲ ಬಾರಿಗೆ ಅಕ್ಷರ ಅಭ್ಯಾಸ ಮಾಡುವ ಮಗುವಿಗೆ, ಪ್ರತಿಯೊಂದು ಮಗುವಿಗೆ ಇದೇ ತರ ಅಭ್ಯಾಸ ಮಾಡಿಸಿದರೆ ಬಹಳ ಚೆನ್ನಾಗಿ ಮಕ್ಕಳು ಕಲಿಯುತ್ತಾರೆ ಅಂತ ಹೇಳಲಿಕ್ಕೆ ಇಷ್ಟಪಡುತ್ತೇನೆ.
Thank you for watching my video.
ಸಿಗೋಣ, ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.
ಸರ್ವಜನ ಸುಖಿನೋ ಭವತು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.